ಬದುಕು ಒಂದು ಮಳೆಯ ಹನಿಯಂತೆ. ನೀವು ಸಂತೋಷವನ್ನು ಹಂಚಿದಷ್ಟು ಅದು ನಿಮ್ಮತ್ತ ಮರಳುತ್ತೆ. ಅಳುವುದಕ್ಕೆ ದ್ವೇಷ, ತಿರಸ್ಕಾರ ಇವೆಲ್ಲ ಅರ್ಥಹೀನ. ಪ್ರೀತಿಯಿಂದ, ಔದಾರ್ಯದಿಂದ ಬದುಕಿ, ಬದುಕನ್ನು ಹಸನಾಗಿಸಿ. ನಿಮ್ಮ ಗುರಿಯ ಕಡೆಗೆ ಇಟ್ಟ ಮೊದಲ ಹೆಜ್ಜೆಯೇ ಗೆಲುವಿನ ಸರ್ವಸ್ವ. ನಾವು ಅನೇಕ ಬಾರಿ ದೊಡ್ಡ ಯಶಸ್ಸಿನ ಕನಸು ಕಾಣ್ತೇವೆ, ಆದರೆ ಅದನ್ನು ಆರಂಭಿಸದೆ ಹೋದರೆ ಏನೂ ಸಾಧ್ಯವಿಲ್ಲ. ಚಿಕ್ಕ ಹೆಜ್ಜೆ, ಆದರೆ ಪ್ರಾಮಾಣಿಕ ಪ್ರಯತ್ನ, ಇದು ನಿಮ್ಮ ಸಾಧನೆಯ ಮೊದಲ ಗುರುತು. ನೀವೇ ನಿಮ್ಮ ಪ್ರೇರಣೆ. ಇತರರಿಂದ ಪ್ರೇರಣೆ ಪಡೆಯೋದು ಒಳ್ಳೆಯದು, ಆದರೆ ನಿಮ್ಮ ಅತಿ ದೊಡ್ಡ ಪ್ರೇರಣೆ ನೀವೇ. ನಿಮ್ಮ ಪ್ರಯತ್ನ, ನಿಮ್ಮ ಹಂಬಲ, ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಭವಿಷ್ಯವನ್ನು ನಿರ್ಮಿಸುತ್ತೆ. ನಿಮ್ಮ ಬಲಹೀನತೆ ನಿಮ್ಮ ಶಕ್ತಿಯಾಗಲಿ. ನಾವು ನಮ್ಮ ದೌರ್ಬಲ್ಯಗಳನ್ನು ಕುಗ್ಗುವ ಕಾರಣವನ್ನಾಗಿ ನೋಡ್ತೇವೆ, ಆದರೆ ಅದೇ ದೌರ್ಬಲ್ಯವನ್ನು ನಿಮ್ಮ ಶಕ್ತಿಯಾಗಿ ಪರಿವರ್ತಿಸಿ ಅದನ್ನು ನಿಮ್ಮ ವಿಕಾಸದ ಹಾದಿ ಮಾಡಿಕೊಳ್ಳಿ. ನೀವು ಬೆಳೆಯಲು ಬದಲಾವಣೆಯನ್ನು ಸ್ವೀಕರಿಸಬೇಕು. ಬದಲಾವಣೆ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಅದನ್ನು ಒಪ್ಪಿಕೊಳ್ಳದೆ, ಹೊಸ ಅವಕಾಶಗಳನ್ನು ಹುಡುಕದೆ ಹೋದರೆ ನಾವು ಬೆಳೆಯಲು ಸಾಧ್ಯವಿಲ್ಲ. ಬದಲಾವಣೆಯಾದಾಗ ಅದನ್ನು ಉತ್ತಮ ರೀತಿಯಲ್ಲಿ ಬಳಸಿ. ನೀವು ಮಾಡಿದ ಹಗಲಿರುಳು ಪರಿಶ್ರಮ ನಿಮ್ಮ ಭವಿಷ್ಯವನ್ನು ಕಟ್ಟುತ್ತೆ. ನೀವು ಇಂದಿನ ದಿನ ಹಗಲಿರುಳು ಶ್ರಮಿಸಿದ್ರೆ ನಿಮ್ಮ ಮುಂದಿನ ದಿನಗಳು ಸುಂದರವಾಗುತ್ತೆ. ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಖಚಿತ. ನೀವು ಶಕ್ತಿಹೀನರಲ್ಲ, ನಿಮ್ಮ ಬಲವನ್ನು ನೀವು ಅರಿಯಬೇಕು. ನೀವು ಎಷ್ಟು ಬಲಶಾಲಿ ಎಂಬುದನ್ನು ಅನೇಕ ಬಾರಿ ನೀವು ಅರಿಯಲಾರಿರಿ. ಆದರೆ ಜೀವನದ ಕಠಿಣ ಹಂತಗಳು ನಿಮ್ಮ ನಿಜವಾದ ಸಾಮರ್ಥ್ಯವನ್ನು ಬಿಚ್ಚಿಡ್ತವೆ. ನಿಮ್ಮೊಳಗಿನ ಶಕ್ತಿಯನ್ನು ನಂಬಿ ಮುನ್ನಡೀರಿ. ಸಮಯದಿಂದ ಕಲಿಯಿರಿ, ಅದು ನಿಮ್ಮ ಶ್ರೇಷ್ಠ ಗುರು. ನಾವು ಅನೇಕ ಬಾರಿ ಜೀವನದ ಕಠಿಣ ಪಾಠಗಳನ್ನು ತಪ್ಪಿಸಲು ಪ್ರಯತ್ನಿಸ್ತೇವೆ, ಆದರೆ ಜೀವನದ ಶ್ರೇಷ್ಠ ಗುರು ಸಮಯ. ಅದು ನಮಗೆ ಶ್ರೇಷ್ಠವಾದ ಪಾಠ ಕಲಿಸುತ್ತೆ. ಅದನ್ನು ಗೌರವಿಸಿ, ಅದರಿಂದ ಕಲೀರಿ. ನಿಮ್ಮ ಜೀವನದ ಉದ್ದೇಶವೇ ನಿಮಗೆ ಶಕ್ತಿ ನೀಡುತ್ತೆ. ನೀವು ಏನನ್ನು ಸಾಧಿಸಬೇಕು ಎಂಬುದು ಸ್ಪಷ್ಟವಾದರೆ ಅದನ್ನು ಪಡೆಯಲು ಬೇಕಾದ ಶಕ್ತಿ ತಾನಾಗಿಯೇ ನಿಮ್ಮೊಳಗೆ ಮೂಡುತ್ತೆ. ನಿಮ್ಮ ಉದ್ದೇಶ ನಿಮ್ಮ ಜಾಗೃತ ಶಕ್ತಿ. ನಿಮ್ಮ ಕನಸುಗಳಿಗೆ ಮುಹೂರ್ತ ಬೇಡ. ನಾವು ಅನೇಕ ಬಾರಿ ಸರಿಯಾದ ಸಮಯದ ನಿರೀಕ್ಷೆಯಲ್ಲಿ ನಮ್ಮ ಕನಸುಗಳನ್ನು ಮುಂದೂಡ್ತೇವೆ, ಆದರೆ ಅದಕ್ಕೆ ಸೂಕ್ತ ಸಮಯ ಎಂದೂ ಇರುವುದಿಲ್ಲ. ಈಗಲೇ ಪ್ರಾರಂಭಿಸಿ, ಈಗಲೇ ಮೊದಲ ಹೆಜ್ಜೆ ಇಡಿ.